ಹಾಯ್ ನನ್ನೆಲ್ಲ ಟಗರು ಪ್ರೇಮಿಗಳೇ, ನಮಸ್ಕಾರ ಹೇಳ್ತಾ ದೋಸ್ತರು, ನೀವೇ ನೋಡತ್ತೀರಿ ದೋಸ್ತರ, ಇದು ಕೆರೂರು ಮಾರ್ಕೆಟ್ ನೋಡೋಸ್ತ್ರ. ಬೆಳಗ್ಗೆ ಮಾರ್ಕೆಟ್ ನೋಡೋಸ್ತ್ರ, 6 ಗಂಟೆಯಿಂದ ಸ್ಟಾರ್ಟ್ ಆಗುವಂತ ಮಾರ್ಕೆಟ್ ದೋಸ್ತರ. ಇಲ್ಲೆಲ್ಲ ಕಟ್ಟಿದಾರೆ ನೋಡ್ರಿ ದೊಡ್ಡ ಎಳಗ ಮರಿ. ಮತ್ತೆ ಇಲ್ಲೆಲ್ಲ ದೊಡ್ಡ ಆಟದ ಮರಿಗಳೆಲ್ಲ ಬರ್ತವೆ ನೋಡಸ್ತ್ರ. ಆಟದ ಮರಿಗಳು ವ್ಯಾಪಾರ ಆಗುವಂತ ಸ್ಥಳ ದೋಸ್ತರ. ಕಾರಣಾಂತರದಿಂದ ಸಣ್ಣ ಎಳಗ ಮರಿ ವಿಡಿಯೋ ಮಾಡೋಕ್ಕಾಗಿಲ್ಲ ದೋಸ್ತರ. ಹಂಗಾಗಿ ನಿಮ್ಗೆ 3 to 4 months video ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ದೋಸ್ತರ. ಸ್ವಲ್ಪ ಮಾಹಿತಿ ಕೊಡ್ತೀನಿ ನೋಡಸ್ತ್ರ. ಇಲ್ಲೇ ನೋಡತ್ತೀರಿ ದೋಸ್ತರ, ಇವೆಲ್ಲ 3 to 4 months ವ್ಯಾಪಾರ ಆಗುವಂತ ಸ್ಥಳ ದೋಸ್ತರ. ಎಳಗ ಮರಿ ವ್ಯಾಪಾರ ಆಗುವಂತ ಸ್ಥಳ ದೋಸ್ತರ. ಇವೆಲ್ಲ ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ತೀರಿ ಕಾಮನ್ ಆಗಿ 9.5, 10, 10,000, 10,500 ವ್ಯಾಪಾರ ಹೇಳ್ತಾರೆ ದೋಸ್ತರ. ಇಲ್ಲೆಲ್ಲ ಅದ ನೋಡ್ರಿ ರೈತರ ಕೈಯನ್ ಮಾಲ್ ನೋಡ್ರಿ. ಇವೆಲ್ಲ ಲಾಟ್ರಿ ಗ್ಲಾಟ್ರಿ ತಗೊಂಡ್ರೆ 9,000 ಅಥವಾ 9,200ಕ್ಕೆ ಸಿಗುವಂತ ಮರಿಗಳು ನೋಡೋದಸ್ತ್ರ. ಇವತ್ತು ಒಳ್ಳೆ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗಿತ್ತು. ನೋಡ್ತಿರ್ಬೋದು. ಇಲ್ಲೆಲ್ಲ ಇದೆ ನೋಡಸ್ ಇವು ಮರಿಗಳು. ಇಲ್ಲೆಲ್ಲ ಇದೆ ನೋಡಸ್ತ್ರ. ಇವೆಲ್ಲ ಮರಿಗಳು 7, 7:30ಗೆ ಸಿಗುವಂತ ಮರಿಗಳು ನೋಡೋಸ್ತ್ರ. ಮತ್ತೆ ಈ ಕಡೆ ಎಲ್ಲ ಜವಾರಿ ಮರಿಗಳು ವ್ಯಾಪಾರ ಆಗುವಂತ ಸ್ಥಳ ದೋಸ್ತ್ರ. ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಲು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ, ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದ್ ತಲುಪ್ತೈತಿ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣಂತ. ದೋಸ್ತರ ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡೋಸ್ತ್ರ, ನೋಡ್ತಿರ್ಬೋದು ನೀವು. ಇನ್ನ ಮರಿ ಕುರಿ ಇದೆ ನೋಡೋಸ್ತ್ರ. ಅಂದ್ರೆ ಹಾಲಲ್ಲಿ ಮರಿ. ಎಷ್ಟು ತಿಂಗಳದಿರ್ಬೋದು ಇದು ಮರಿ?
ಇದು ಒಂದು 11 ತಿಂಗಳದ ಐತನ.
11 ತಿಂಗಳ.
ಹಾಂ.
ನೋಡೋಸ್ತ್ರ, ಅಂದ್ರೆ 11 ತಿಂಗಳ ಅಂತಾರ ಮಾಲಕ್ರ. ಅಂದ್ರ ಅಲ್ಲ, ಅಲ್ಲಿಗೆ ಇನ್ನೂ ಒಂದ್ ತಿಂಗಳ ಟೈಮ್ ಐತಿ. ಗಡ್ಡೆ ಚಲೋ ಐತಿ ನೋಡೋಸ್ತ್ರ, ನೋಡ್ತಿರ್ಬೋದು ನೀವು.
ಏನು?
ಕಣ್ಣಾಗಿನ
ಅಣ್ಣ, ಒಂದು 3 ಮರ ಐತೆ ನೋಡ.
ನಂಬರ್ ಆಗಿದ್ದೇನ? 3 ನಂಬರ್ ಆಗೈತೆ ಅಂತಾರ ನೋಡೋಸ್ತ್ರ. ಒಂದು ಎಷ್ಟ್ ತಿಂಗಳದ ಹಾಕಿದ್ರಿ?
ಅದು 8 ತಿಂಗಳು ಹಾಕಿದ್ದೆ.
8 ತಿಂಗಳ. 8 ತಿಂಗಳದ ಹಾಕಿದ್ರಂತ ಒಂದ್ 3 ನಂಬರ್ ಕಣ್ಣಾಗೈತೆ ಅಂತಾರ ನೋಡ್ರಿ ಅನ್ನಾರು. ಎಷ್ಟ್ ಹೇಳತ್ರಿ ವ್ಯಾಪಾರ ಇದು?
ನಾನು 35 ಹೇಳಿ ನೋಡೋಣ.
35,000 ನೋಡೋಸ್ತ್ರ. 35,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರು. ನೋಡ್ತಿರ್ಬೋದು. ಕೇಳ್ಯಾರ?
25ರ ಮಟ್ಟ ಕೇಳ್ಯಾರಣ್ಣ, 28 ಹೇಳಿ.
25ರ ಮಟ್ಟ ಕೇಳತ್ತಾರ ನೋಡೋಸ್ರಿ.
ಹಾಂ.
25,000 ತನ ವ್ಯಾಪಾರ ನಡೆದಿದೆ ಅಂತ ನೋಡಿದ್ರ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಅಣ್ಣ, 28 ಬಂದ್ರೆ ಕೊಡ್ತೀನಿ.
28,000 ನೋಡಿದ್ರಿ. 28,000 ಬಂದ್ರೆ ಕೊಡ್ತಾರ ಅಂತ ನೋಡಿದ್ರಿ. ಮರಿ ನೋಡಿದ್ರಿ, ಮರಿ ಚೆನ್ನಾಗೈತೆ ನೋಡಿದ್ರಿ. ಸ್ವಲ್ಪ ತೂಕ ಮಾಡ್ಕೋಬೇಕು. ಹೈಟ್ ಅಂತ ಚೆನ್ನಾಗಿದೆ ದೋಸ್ತ, ತೊಳಕ್ ಅಡ್ಡಿಲ್ಲ ದೋಸ್ತರ. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಿದ್ರಿ, ನೋಡ್ತಿರ್ಬೋದು ನೀವು. ಇನ್ನ ಮರಿ ಕುರಿ ಇದೆ ನೋಡಿದ್ರ. ಅಂದ್ರೆ ಹಾಲಲ್ಲಿ ಎಂಡಿಗೆ ಇರ್ಬೋದು ಮೋಸ್ಟ್ಲಿ ನೋಡಿದ್ರ. ಅಣ್ಣ, ಹಾಲಲ್ಲಿ ಎಂಡಿಗೆ ಐತ್ರಿ? ನೋಡಿದ್ರ, ಹಾಲಲ್ಲಿ ಎಂಡಿಗೆ ಐತಿ ಅಂತಾರ. ನೋಡ್ತಿರ್ಬೋದು, ಗೆರಿ ಪೆರಿ ಬಿದ್ದು. ಅಣ್ಣ, ಇದು ಆಟದ ಮರಿನಾ? ಕಣ್ಣಾಗಿನ
ಆಗಿಲ್ಲ, ಫೈನಲ್ ವರ್ಗ ಆಡ್ ಕಟ್ಟ ಇದು.
ಫೈನಲ್ ವರೆಗೆ ಆಡೈತಿ. ಇದು 3 ರೌಂಡ್ ಆಡಿದ್ದೇನೇನ ನೋಡಿಸ್ರಿ. ಇದು 3 ರೌಂಡ್ ಆಡಿದ್ದಂತಾರ. ವಿಡಿಯೋ ಪಡೆಯೋದಣ್ಣ, ವಿಡಿಯೋ ಅದ ಅಂತಾರ ನೋಡಿಸ್ರ.
ಹಾಂ, ಅದಾವ.
3 ರೌಂಡ್ ಆಡೈತೆ ಅಂತ. ಎಷ್ಟು ಹೇಳತ್ತೀರಿ ವ್ಯಾಪಾರ?
42.
42,000 ನೋಡಿಸ್ರಿ. 42,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಮರಿ ಹಾಳು ಮರಿ ನೋಡ್ತಿರ್ಬೋದು, ಗಡ್ಡೆಗೆಲ್ಲ ಚಲೋ ಐತಿ ನೋಡಿಸ್ರ. ನಡತ್ತೇನೇನು ವ್ಯಾಪಾರ?
ಹಾಂ, ನಡ್ದದ.
ಎಷ್ಟು ತನಕ ಕೇಳತ್ತಾರ?
35ರ ತನಕ ಕೇಳಕತ್ತಾರ.
35ರ ತನ ನೋಡಿಸ್ರಿ. 35,000 ತನ ವ್ಯಾಪಾರ ನಡೆದಿ ಅಂತ ನೋಡಿಸ್ರ. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
36,
36-37 ಸಾವಿರ ಆದ್ರ ನೋಡಸ್ರಿ. 36-37 ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ ಇವ್ರು. 36 ಅಥವಾ 37 ಸಾವಿರ ಆದ್ರೆ ಕೊಡ್ತೀನಿ ಅಂದ್ರೆ. ಮರಿ ನೋಡಸ್ರ, ಬಿಗ್ ಸೈಜ್ ಐತಿ ನೋಡಸ್ರ. ಒಳ್ಳೆ ಹೈಟ್ ಲೆಂತ್ ಇರುವಂತ ಮರಿ ದೋಸ್ತರ. ಓಪನ್ ಅವ್ರಿಗೆ ತೂಗುವಂತ ಮರಿ ನೋಡಸ್ರ. ದೋಸ್ತರು ನೋಡ್ರಿ, ಇಲ್ಲಿ ಕರೆ ಮರಿ ವ್ಯಾಪಾರ ನಡೆದಿದೆ ನೋಡಸ್ತರ. ಯಾವ ತರ ನಡೆದಿದೆ ನೋಡಸ್ತರ. ಎಲ್ಲವೂ ಒಳ್ಳೆ ಸೈಜ್ ಇರುವಂತ ಮರಿ ದೋಸ್ತರ. ಒಳ್ಳೆ ಹೈಟ್ ಲೆಂತ್, ಒಳ್ಳೆ ಫ್ಯೂಚರ್ ಇರುವಂತ ಮರಿ.
ಅಣ್ಣ, ನೀವು ಬೇಡ, ನೀವು ನಮ್ಮ ಮರಿನ ಹೊಡಿಸ್ಕೊಡ್ತೀನಿ ಬಿಡಿ, ಹೇಳ್ತೀನಿ.
ಎರಡೂವರೆ ಬಿಡು, ಎರಡೂವರೆ ಕೊಡು.
ಎಲ್ಲ ಮತ್ತೆ ಏನಿದೆ? 16.5 ಅಲ್ಲ, 16.5 ಹೇಳಿರಲ್ಲ ಈಗ. 16.5 ಹೇಳಿರಲ್ಲ ಏನ? 16.5 ಹೇಳಿರಲ್ಲ ಈಗ.
ಸಾಮಾಡ ನಿಂದ್ರಾಕ್ ತಯಾರಿಲ್ಲ. ಸಾಮಾಡ ಸಾಮಾಡ
250 ಬಾಣ.
ವ್ಯಾಪಾರ ಅದ ನೋಡ್ರಿ ಜಸ್ಟ್. ಹೆಂಗದ ನೀವು?
16,200.
16,250 ರೂಪಾಯಿ ಒಂದ್ ಮರಿ ನೋಡಸ್ರ. 16,250 ರೂಪಾಯಿ ನೋಡ್ರಿ ಒಂದ್ ಮರಿ.
ನಮ್ಮ ಮರಿ ಇತ್ತಾಗ ಹಿಡ್ಕೊಂಡ್ ನಿಂದ್ರು. ನಾನು ಇಲ್ಲಿ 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 ಬ.
16,250 ರೂಪಾಯಿ ಒಂದ್ ಮರಿಗೆ.
ಮಾಡ್ ಚಂದ ಮಾಡು.
ಇಲ್ಲದ ನೋಡ್ರಿ ಸರ್, ಇವು ಮರಿ ಎಲ್ಲವೂ ಬಲ್ಲ ಚಿಕ್ಕ, ಇದು ಬ್ಲಾಕ್ ಐತಿ ನೋಡ್ರಿ. ಎಲ್ಲವೂ ಜೋಡಲ್ ಮರಿ, ಎಲ್ಲವೂ ಫೈಟಿಂಗ್ ಯೂಸ್ ಮಾಡುವಂತ ಮರಿಗಳು, ಟಾಪ್ ಕ್ವಾಲಿಟಿ ಮರಿಗಳು.
ಅಲ್ಲ, ಜಗ್ಗೆ ಬಿಡ್ತೀವಿ ಈಗ. ನಾವೇನ್ ಇದನ್ನ ಮಾಡಂಗಿಲ್ಲ, ಮುಗಿದು ಅಲ್ರಿ. ವಜ್ಜ ಅದು ಅಲ್ರಿ ಅವೆಲ್ಲ. ಅಣ್ಣ, ಜಗ್ಗ ತಗ, ಬಲಿ ಜಗ್ಗ ನಮ್ಮ ಮರಿ.
ಹಿಡ್ಕೊ ತಗೊಂಡಾರ ಇಲ್ಲಿ ಅದ್ರ ನೋಡು ಇಲ್ಲಿ.
ಯಾವ ಬ್ರದರ್ ಇವು ತಗೊಂಡ್ರ? ಮುಗ್ದ. 16,250 ರೂಪಾಯಿಗೆ ಒಂದ್ ಮರಿ ಅನ್ನ ನೋಡಸ್ತಾರೆ. ಮರಿಗಳು ನೋಡಸ್ತಾರೆ. ನಿಮ್ದು ಯಾವ್ರು? ಚಿತ್ರದುರ್ಗ. ಎಲ್ಲ ಚಿತ್ರದುರ್ಗ ನೋಡಸ್ತಾರೆ, ಎಲ್ಲ ಚಿತ್ರದುರ್ಗ ನೋಡಸ್ತಾರೆ. ನಾಲ್ಕು ಮರಿ ದೋಸ್ತ ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡಸ್ತಾರೆ. ನೋಡ್ತಿರ್ಬೋದು, ಗೆರಿಪರಿ ಎಲ್ಲ ಬಿದ್ದ ನೋಡಸ್ತ್ರ. ಗಡ್ಡೆಗೂ ಚಲೋ ಐತಿ ನೋಡಸ್ತಾರೆ ಮರಿ ಇದು. ಅಣ್ಣ, ಕಣದ ಮರಿ ಅಣ್ಣ? ಕಣಾಗ್ಯವಣ್ಣ. ಎಷ್ಟು ಒಂದಾಗೈತೆನ? ಒಂದ್ ಫಸ್ಟ್ ಆಗೈತಣ್ಣ. ಎಷ್ಟು ತಿಂಗಳದ ಹಾಕಿದ್ರಿ ಇದು? ಹಾಲಲ್ಲಾಗ ಹಾಕಿರಿ ನೋಡಸ್ತ್ರ. ಹಾಲಲ್ಲಾಗ ಈಗ ಮನ್ ಮೊನ್ನೆ ಆಗೈತೆ ಅಂತಾರ. ವಿಡಿಯೋ, ಫೋಟೋ ವಿಡಿಯೋ ಅದಾನ ನೋಡಸ್ತ್ರ. ಫೋಟೋ ವಿಡಿಯೋ ಅದ ಅಂತಾರ ನೋಡ್ರಿ ಮಾಲಕ್ರ. ಆಟಕ್ಕೆ ಗ್ಯಾರಂಟಿ ಐತೆ? ನಾನು ಆಟಕ್ಕೆ ಗ್ಯಾರಂಟಿ ಕೊಡತ್ತಾರ ನೋಡ್ರಿ. ಹೆಂಗೆ ಹೇಳಿದ್ರಿ ವ್ಯಾಪಾರ? 32,000 ನೋಡಿಸ್ರಿ. 32,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ನಡದೇನ?
ಹಾ, ನಡತೇನೆ.
ಎಷ್ಟು ತನಕ? ಎಷ್ಟು ತನಕ ನಡದ?
28ರ ಮಟ್ಟ ಕೇಳತ್ತಾರ.
28ರ ಮಟ ನೋಡಿದ್ರಿ. 28,000 ತನಕ ವ್ಯಾಪಾರ ನಡೆದೆ ಅಂತ ನೋಡ್ರಿ ಮರಿ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಕೊಡ್ಬೇಕೇನೋ ಒಂದು 30,000.
30,000 ಬಂದ್ರೆ ಕೊಡ್ತೀರಿ ನೋಡಿದ್ರ. 30,000 ಬಂದ್ರೆ ಕೊಡ್ತಾರಂತ ನೋಡಿದ್ರಿ ಮರಿ. ಮರಿ ನೋಡಿದ್ರ ಚೆನ್ನಾಗೈತೆ ನೋಡಿದ್ರ. ಹೈಟ್ ಲೆಂತ್ ಚೆನ್ನಾಗಿದೆ, ಗಡ್ಡೆ ಚಲೋ ಐತೆ ನೋಡಿದ್ರಿ ಮರಿ. ದೋಸ್ತರ ನೋಡಿ, ಇಲ್ಲೊಂದು ಮರಿ ಐತೆ ನೋಡಿಸ್ರ. ನೋಡ್ತಿರ್ಬೋದು ನೀವು. ಹುರುಗ್ ಮರಿ ನೋಡಿದ್ರ ಗಡ್ಡೆಗೆ ಯಾವ ಥರ ಇದೆ ನೋಡಿಸ್ರ. ಗಡ್ಡೆಗೆ ಅಸ್ಲಿ ಐತಿ ಮರಿ. ಅಣ್ಣ, ಎಷ್ಟಲ್ಲಿದೆ? ನಾ ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳೈತೆ?
ದೀಡ್ ತಿಂಗಳ ಐತಿ ನೋಡೋಸ್ರ. ಎರಡಲ್ಲಿ ಬಂದ್ ದೀಡ್ ತಿಂಗಳ ಮ್ಯಾಗ ಐತೆ ಅಂತಾರ ನೋಡ್ರಿ ಮಾಲಕ್ರು. ಹೈಟ್ ಅಂತ ಚೆನ್ನಾಗಿದೆ ನೋಡಸ್ತಾರ. ಸ್ವಲ್ಪ ಮೇಸಬೇಕು ಮರಿ. ಎಷ್ಟ ಹೇಳ್ತೀರಿ ವ್ಯಾಪಾರನ?
34 ಹೇಳಿ.
34,000 ನೋಡಸ್ರ. 34,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಆಟದ ಮರಿ ನೇನ?
ಹಾ, ಆಟದ್ ಬಿಡ್ರಿ.
ಕಣಗಿನ?
ಹಾಲಲ್ಲ ಒಂದ್ ಕಣ ಆಗೈತನ.
ಅಲ್ಲಲ್ಲಾಗ ಒಂದ್ ಕಣ ಆಗೈತಿ.
ಎರಡಲ್ಲ, 1.5 ತಿಂಗಳ ಮ್ಯಾಗ ಆತನ ಅಲ್ಲ ಹಾಕಿನ.
ಹೌದೇನ? ಒಳ್ಳೆ ಎಲ್ಲಿ ಹಾಕಿಲ್ಲ ನೋಡಸ್ರ. ಎರಡಲ್ಲಾಗ ಎಲ್ಲಿ ಹಾಕಿಲ್ಲ ಅಂತ, ಅಲ್ಲಲ್ಲಾಗ ಒಂದ್ ಕಣ ಆಗಿದೆ ಅಂತ ನೋಡ್ರಿ. ವ್ಯಾಪಾರ ನಡೆದಿದೆ ನನ್ನ?
ಕೇಳ್ಯಾರ, 31ಕ್ಕ ಹಿಂಗ್ ಕೇಳ್ಯಾರ.
31,000 ತನಕ ವ್ಯಾಪಾರ ನಡೆದಿದೆ.
ಇನ್ನೊಂದ್ 2,000 ಹೆಚ್ಚಿಗೆ ಬಂದ್ರೆ ಬಿಡ್ಬೇಕು.
ಹೌದೇನ್ ನೋಡಸ್ರ, 31,000 ತನಕ ವ್ಯಾಪಾರ ನಡೆದಿದೆ ಅಂತೆ. ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮತ್ತೆ?
ನಾ 32, 33 ಅಂದ್ರೆ.
32-33 ಸಾವಿರ ನೋಡಸ್ರ. 32-33 ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡಸ್ರ. ಮರಿ ನೋಡಸ್ರ, ಜಾತಿನ ಮರಿ. ಗಡ್ಡೆಗೆಲ್ಲ ಯಾವ ತರ ಇದೆ ನೋಡಸ್ರ. ಹೈಟಲ್ ಅಂತ ಚೆನ್ನಾಗಿದೆ, ಹೈಟಲ್ ಅಂತ ಚೆನ್ನಾಗಿದೆ ನೋಡಸ್ರ. ಯಾವ್ದೇನಿದು? ಮುರ್ನಾಳದಂತ ನೋಡ್ರಿ.
ಅದೇ.
ದೋಸ್ತರು ನೋಡ್ರಿ, ಇಲ್ಲಿ ಮರಿ ವ್ಯಾಪಾರ ನಡೆದಿದೆ ನೋಡಸ್ರ.
ನಾಳೆ ಕೊಡ್ತೀನಿ. ಅದು ಮನ್ಸ್ಕೋತ ಮಕ್ಳು ಕೊಟ್ಟು ಮರ್ಕೋಬಾರ್ದು, ಇಟ್ಕೊಂಡ್ ಮರ್ಕೋಬಾರ್ದ.
ಅದಾವ ಏನೋ ಕೊಟ್ಟ ಮರಗ್ತೀರತ್ತ.
ಹಾ, ಹೋಗ್ ಕೊಡೋಗ ಹಂಗ ನಿನಗ. ಈ ಕಡೆ 500,000 ಕೇಳಿಲ್ಲ.
ಏನ ಹೇಳ್ಬಿಡೋದ, ನಾನು ಹೇಳ್ಕೊಂಡ್ ಬಂದಿದ್ರ ಮತ್ತೆ.
ನೀ ಏನ್ ಹೇಳಿದ್ರಿ?
43.5 ಕೊಡ ಏನ.
ಮೂರುವರೆ ಏನಾದಾರ ಕಕ್ಕ, 40ರಾಗ 1,000 ಬಿಡ ಅನ್ನತ್ತಾರ. 1,000 ಬಿಡ, 1,000 ಬಿಡ, ಗಾಡಿ ಖರ್ಚಿಗೆ ಆತದ ಅನ್ನತ್ತಾರ.
ನಮ್ ಖರ್ಚಿಲ್ಲ ಏನ?
ಹೋಗೋಣ.
ಕೊಡೋಣ.
ಕಡಿಮೆ ಕೇಳಿಲ್ಲ.
39,000 ತನಕ ಕೇಳಿದ್ರೆ ನೋಡ್ರಿ. ಬಿಗ್ ಸೈಜ್ ಐತಿ ಮರಿ.
ನಾನು ನಿನ್ಗೆ ಅದನ್ನ ಹೇಳಿನಿ, ರೊಕ್ಕ ಒಂದ್ ವಾರ ಬಿಟ್ಟು ಯಾರು ಹೇಳಿಸ್ಕೊಡು.
ಎದಕ್ ಬೇಕಪ್ಪ?
ರೊಕ್ಕ ಇಲ್ಲ ಅಂದ್ರೆ ಹೇಳ್ತಾರ, ರೊಕ್ಕ ಇತ್ತಂದ್ರೆ.
ಅದ ಹೇಳಿದೆ ಅಣ್ಣ, ಏ, ರೊಕ್ಕ ಅಲ್ಲ ನಾನು.
ಇದು ಮರಿ ಅಟ್ಟ ಹೋದ್ನಂದ್ರೆ ಏ ತುಡು ಮಾಡ್ಕೊಂಡ್ ಬಂದಿರ್ಬೇಕತ್ತಾರ ನನಗ. ಅದು ಬೇಡ.
ಚಲ.
ರೇ, ತುಡು ಮಾಡ್ಕೊಂಡ್ ಬಂದಾರತ್ತಾರ.
ಹಾನ.
ನೀವು ಹಂಗ ಕೊಟ್ಟ ಉದ್ರಿನ ಕೊಟ್ಟ ಬಂದ್ರ ಇವ್ ಅತ್ತಾರ. ಅದು ಬೇಡ, ರೊಕ್ಕ ತಗೋ ಮರಿ.
ಎಷ್ಟಲ್ಲ? ಎರಡಲ್ಲ? ಹಾ, ಕಣಗಿನ?
ಎಲ್ಲಿ ಹಾಕಿಲ್ಲ.
ಎಲ್ಲಿ ಹಾಕಿಲ್ಲ ನೋಡಸ್ರಿ. ಕಣಕ್ಕೆ ಎಲ್ಲಿ ಹಾಕಿಲ್ಲ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ ನೋಡಸ್ರ.
ಈಗ ಬ್ಯಾಡಪ್ಪ.
ಎರಡಲ್ಲ ಮರಿ, ಬಿಗ್ ಸೈಜ್.
ಏನ ಬಿಡುದು ಬಿಡುದು ಬೇಡ ಬೇಡ. ನೀನ ಎರಡ್ ಮಾತ್ನೆ ಮಾತಾಡ್ತಾನ ಅಂದ್ರೆ ನೀನು.
ಹೇಳ, ಅಂತದೊಂದ್ ಹೇಳ.
ಹೇಳ ಅಣ್ಣ, ಹೇಳ, ವ್ಯಾಪಾರ ಹೇಳ.
ಅಂತದೊಂದ್ ಹಾ, ಅಲ್ಲಿಂದ ಹಳಾಡ್ಸಿ ಕುಂಡಕ್ ಹೋಗ್ಬೇಡ, ಹೇಳ.
ಕಡಿಗ್ ಬಂದ್ ಮುರ್ಕೊಂಡ್ ಕೊಡ್ಬೇಡ ವ್ಯಾಪಾರ. ಏನ ಹೇಳಿ?
ಏನ್ ಅಂತದೊಂದ್ ಹೇಳ, ಬೇಡ. ಯಾಡ್ ಹೇಳ.
ನಂದು ಲಾಸ್ಟ್ ಇದೆ, ಕೊಡು ಬಿಡು.
ಹಾ.
ನೀ ತೊಂದ್ರೆ ಎಷ್ಟ ಬಿಟ್ರೆ ಅಟ್ಟ.
ಹಾ.
43 ಆದ್ರ ಕೊಡು. ಬೇಡ, ಇದ್ರ ಮ್ಯಾಗ ನೀನು.
500 1,000 ದುಡಿಯಪ್ಪ.
ನೀನ್ ದುಡ್ಯಾಕತ್ತಿ ನೀನು. ಬೇಡ ಬೇಡ.
ನಾವು
ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡಸ್ರ. ನೋಡ್ತಿರ್ಬೋದು ನೀವು. ಮೂರು ಬಿಳಿಕಾಲು ಮರಿ ಐತಿ ನೋಡಸ್ರ. ಮರಿ ಹೈಟ್ ಅಂತ ಚೆನ್ನಾಗಿದೆ ನೋಡಸ್ರ. ಗಡ್ಡೆ ನೋಡಸ್ರ, ಗಡ್ಡೆಗೂ ಒಳ್ಳೆ ಐತಿ ನೋಡಿ ದೋಸ್ತರ ಗಡ್ಡೆಗುನು. ಅಣ್ಣ, ಎಷ್ಟಲ್ಲ ಇದನ್ನ?
ಆಡಲ್ಲ ಅಣ್ಣ.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳೈತೆ? ಈಗ ಒಂದ್ 15 ದಿನ ನೋಡಸ್ರಿ. ಜಸ್ಟ್ ಹೊಸಬಾಯ್ ಅಂತಾರ ನೋಡ್ರಿ ಮಾಲಕ್ರು. ಕಣಗಿನ ಆಗ್ಯಾನೇನು?
ಆಗ್ಯಾವಣ, ಹಾಲಲ್ಲ.
ಅಲ್ಲಲ್ಲಾಗ ಎಸಾಗ್ಯಾನ?
ಎರಡಾಗ್ಯಾವ.
ಎರಡ್ ಕಣ ನೋಡಸ್ರ. ಅಲ್ಲಲ್ಲಾಗ ಎರಡ್ ಕಣ ಆಗ್ಯಾವ ಅಂತ ನೋಡಸ್ರ. ಮರಿ ನೋಡಸ್ರ, ಚೆನ್ನಾಗಿದೆ ನೋಡಸ್ರ. ಹೆಂಗ ಹೇಳ್ತೀರಿ ವ್ಯಾಪಾರ?
38 ಹೇಳಿ ನಾನು.
38,000. ನೋಡಿದ್ರಿ, 38,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ನಡದೆ ವ್ಯಾಪಾರ ಎಷ್ಟೊತ್ತ ನಡದೆ?
ಹಾಂ, 28 ಕೇಳಾಕತ್ತಾರ.
28ರ ಮಟ ನೋಡ್ರಿ, 28,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮಾಲಕರಿಗೆ?
ಲಾಸ್ಟ್ 30 ಬಂದು ಕುಂತೇವ್.
30,000. ನೋಡ್ರಿ ಸರ್, ಲಾಸ್ಟ್ 30,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಯಾವ ಜನ ಇದೆ?
ಜನ.
ಎಂಕಂಚಿದ ಎಂಕಂಚಿದ ಅಂತ ನೋಡಿದ್ರ ಹಂಗ ಯಾರಿಗಾರ ಈ ಮರಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಣ.
ನಂಬರ್ ಹೇಳಿಂದ.
ಯಾರೊಬ್ರು ಹೇಳ್ರಿ.
76, 19, 69, 38, 36.
76 19 69 38 36. ನೋಡಸ್ರ, ಹಂಗ ಯಾರಿಗಾರ ಬೇಕಾದ್ರೆ ಒಂದ್ ವೇಳೆ ಮರಿ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ದೋಸ್ತರು ನೋಡ್ರಿ, ಈ ಮರಿ ನೋಡ ಎಷ್ಟ್ ಚಂದ ನಿಂತೈತಿ. ಕಡ್ಲಿ ಮರಿ ಅನ್ಚಿಕ್ಕೈತಿ. ಕಡ್ಲಿ ಮರಿ ನೋಡ ಸರ್, ನೋಡ್ತಿರ್ಬೋದು ನೀವು. ಅಣ್ಣ ತಗೊಂಡೇನ? ಎಷ್ಟು ಕೊಟ್ರಣ್ಣ? 12,500. ನೋಡ ಸರ್, 12,500 ಕೊಟ್ರ ಅಂತ ನೋಡ್ರಿ ಸರ್ ಈ ಮರಿಗೆ. ವ್ಯಾಪಾರ ಎಷ್ಟೇ ಐತ್ರಿ ಅದು? 14.5 ನೋಡ ಸರ್, 14,500 ವ್ಯಾಪಾರ ಹೇಳಿದ್ರಂತ್ರಿ ಮಾಲಕರು. ನೀವು 12,500 ಮಾಡಿ ತಗೊಂಡ್ರಿ. ಯಾವ್ರನ್ನ? ಆಣದಿನ್ನಿ, ಆಣದಿನ್ನಿ ಅಂತ ನೋಡ್ರಿ. ಇಲ್ಲೇ ಲೋಕಲ್ನಾರನ? ಇಲ್ಲೇ ಲೋಕಲ್ನಾರ ಅಂತ ನೋಡ್ರಿ ಅಣ್ಣರು. 12,500 ಮಾಡಿ ತಗೊಂಡ್ರ ನೋಡ್ರಿ ಈ ಮರಿ. ವ್ಯಾಪಾರ ಏನ್ ಅನಿಸ್ತೇನ? ಜಾಸ್ತಿ ಅನಿಸ್ತ, ಕಮ್ಮಿ ಅನಿಸ್ತ ವ್ಯಾಪಾರ? ಬರಬರಿ ಐತಿ ನೋಡ ಸರ್, ಬರೋಬ್ಬರಿ ಐತಿ ಅಂತ ನೋಡಿ. ಮರಿ ನೋಡೋದು ಸರ್, ಚಂದ ಐತಿ, ಚೆನ್ನಾಗಿದೆ ನೋಡ ಸರ್. ಹೈಟ್ ಎಲ್ಲ ಅಂತ ಚೆನ್ನಾಗಿದೆ ದೋಸ್ತರು. ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡ ಸರ್, ನೋಡ್ತಿರ್ಬೋದು ನೀವು. ಎರಡಲ್ ಮರಿ ನೋಡಿಸ್ತಿದೆ. ಎರಡಲ್ಲ, ಎರಡಲ್ ಮರಿ ನೋಡ ಸರ್. ಎರಡಲ್ಲಿ ಬಂದ್ ಎಷ್ಟು ತಿಂಗಳೈತಿ? 1.5 ತಿಂಗಳ ನೋಡೋದ್ರ. ನೋಡೋಸ್ರಿ, ಎರಡಲ್ಲಿ ಬಂದ್ 1.5 ತಿಂಗಳಾಗಿದೆ ಅಂತ ನೋಡಸ್ರ. ಮರಿ ನೋಡಸ್ರ, ಒಳ್ಳೆ ಲೆಂತ್ ಇದೆ ನೋಡಸ್ರ. ಹಂಡ್ ಮರಿ, ಜಾತಿನ ಮರಿ. ಗಡ್ಡೆಗೆಲ್ಲ ಯಾವ ತರ ಇದೆ ನೋಡಸ್ರ. ಗಡ್ಡೆಗೆ ಅಸಲಿ ಐತಿ ನೋಡಸ್ರ ಮರಿ. ನೋಡ್ತಿರ್ಬೋದು. ಹೆಂಗ ಹೇಳ್ತೀರಿ ವ್ಯಾಪಾರ ಇದು? ಹೆಂಗ?
55.
55 ನೋಡಸ್ರ, 55,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಇದನ್ನ ಮಾಲಕ್ರ. ನಡದ್ದೇನೇನು? ಎಷ್ಟೋ ತನಕ ಕೇಳತ್ತಾರ? ಎಷ್ಟೋ ತನಕ ಕೇಳತ್ತಾರ?
45.
45ರ ತನ ನೋಡೋಸ್ರಿ, 45,000 ತನ ವ್ಯಾಪಾರ ನಡೆದಿದೆ ಅಂತಾರ ನೋಡ್ರಿ. ಕಣಗಿನ ಆಗ್ಯಾವ ನಾನು?
ಕಣ ಅಲಲಾಗ.
ಹಾಲಲ್ಲ ಎಸಿಗ ಎರಡು ಹಾಲಲ್ಲಾಗ ಎರಡು ಕಣ ಆಗಿದಾವ ಅಂತಾರ ನೋಡ್ರಿ ಮಾಲಕ್ರ.
ಎರಡಾಗ್ಯಾವ.
ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಇದು? ಎಷ್ಟು ಬಂದ್ರೆ ಕೊಡ್ತೀರಿ?
50, 50, 50,000.
50,000 ತನ ನೋಡಿಸ್ರಿ, 50,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ನೋಡ್ದಸ್ತ್ರ ಮರಿ ರೇಟ್ ನೋಡಸ್ತ್ರ ದುಬಾರಿ. ಅಂಡ್ ಮರಿ ಎಲ್ಲ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ದೋಸ್ತ. ನೋಡ್ದಸ್ತ್ರ, ಇವತ್ತು ಕೆರೂರು ಮಾರ್ಕೆಟ್ಗೆ ಒಳ್ಳೆ ಒಳ್ಳೆ ಸೈಜ್, ಒಳ್ಳೆ ಒಳ್ಳೆ ಐಟಲ್ ಅಂತ ಇರುವಂತ ಮರಿಗಳು ಬಂದಿದೆ ನೋಡಸ್ತ್ರ. ಅಣ್ಣ ಇದೆಷ್ಟಲ್ಲ? ಆರಲ್ಲ. ಇದೇನ? ನಾಲ್ಕಲ್ಲ. ನಾಲ್ಕಲ್ ಮರಿ ನೋಡಸ್ ಇಲ್ಲಿದೆ ನೋಡಸ್. ಇವು ಎರಡು ಮರಿ ಯಾವ ತರ ಇದೆ ನೋಡಸ್. ಅಣ್ಣ ಎಷ್ಟಲ್ಲ ಇದೆನಾ?
ನಾಲ್ಕಲ್ಲಿ.
ನಾಲ್ಕಲ್ಲ. ಇದನ? ನಾಲ್ಕಲ್ಲ. ಆಟದ ಮರಿ ಏನೇನ?
ಹೌದಣ್ಣ.
ಕಣಗಿನ ಎಲ್ಲಿ ಆಡ್ಸಿಲ್ಲ?
ಎಲ್ಲಿ ಅರ್ಸಿಲ್ಲ.
ನಮ್ಮ ಮನೇಲಿ ಮೇಯ್ಸಿರಿ ನಾನು ನೋಡಸ್ರಿ. ಎಲ್ಲಿ ಆಡ್ಸಿಲ್ಲ ಅಂತಾರ, ಮನೇಲಿ ಮೇಯ್ಸಿದ ಅಂತ. ಹೆಂಗ ಹೇಳ್ತೀರಿ ನೆಪರಿ?
ಎರಡಕ್ಕೆ ಒಂದು ಹತ್ತು ಹೇಳಾಕತ್ತೀವಿ.
ಎರಡು ಸೇರಿ ನೋಡಿದ್ರಿ ಜೋಡಿಗೆ 1,10,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಅಂದ್ರೆ ಒಂದೊಂದ್ ಮರಿಗೆ 55,000. ನಡೆದ ಅನ್ರಿ ಮಲಕ್ರ?
ಹಾಂ ರೀ.
ನಡೆದವ್ರಿ?
ಹಾಂ, 88ಕ್ಕೆ ಕೇಳ್ಯಾರಿ.
ಎಷ್ಟೊತ್ತ ನಡೆದವ್? 88ರ ತನ ನೋಡಿದ್ರಿ, 88,000 ತನ ನಡೆದಾವ ಅಂತ ನೋಡ್ರಿ ಜೋಡಿಗೆ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
90 ಬಂದ್ರೆ ಕೊಡ್ತೀವಿ.
90,000 ನೋಡಿದ್ರಿ, 90,000 ಬಂದ್ರೆ ಕೊಡ್ತಾರ ನೋಡ, ಕೊಡ್ತಾರ ಅಂತ ನೋಡ ಸರ್. ಅಂದ್ರ ಒಂದೊಂದ್ ಮರಿ 45,000 ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ ಮಾಲಕ್.
ಇಲ್ಲಿ ಒಂದ್ ಮರಿ ಐತಿ ನೋಡ್ರಿ. ವ್ಯಾಪಾರ ಐತೆನ ಇದು?
ಆತ.
ಎಷ್ಟಿಗೆ ಐತೆನ?
27ವರೆಗೆ ಆತು.
27.5 ನೋಡೋ ಸರ್. ಇದು ಎಷ್ಟಲ್ಲ ಇದೆನಾ?
ಇನ್ನ ಆರಲ್ಲ ಐತನ.
ಹಾಲಲ್ಲಿ ಇನ್ನ ಹಾಲಲ್ಲಿ ಐತೆ ಅಂತ ನೋಡ್ರಿ. 27ವರೆಗೆ ವ್ಯಾಪಾರ ಐತೆ ಅಂತ ನೋಡ್ರಿ. ಜಸ್ಟ್ ನೋಡೋ ಸರ್, ಇಲ್ಲೆಲ್ಲ ಅದ ನೋಡೋ ಸರ್. ಇದೆಷ್ಟಲ್ಲ? ಎರಡಲ್ಲ, ಎರಡಲ್ಲಿ ಮರಿ ಅಂತ ನೋಡೋ ಸರ್. ಇದು ಹೆಂಗ್ ಹೇಳ್ತೀರಿ ನಾ?
25,000.
25,000 ನೋಡೋ ಸರ್. ಸ್ವಲ್ಪ ಸೈಜ್ ಕಮ್ಮಿ ಇದೆ, ರೇಟ್ ಕಮ್ಮಿ ಆಗತ್ತೆ ನೋಡ್ರಿ. 25,000 ಹೇಳತ್ತಾರ. ನಡತ್ತೇನೇನ? ನಡದೈತಿ ಕೇಳಿಲ್ಲ ನೋಡ್ರಿ, ಇನ್ನೂ ವ್ಯಾಪಾರ ನಡೆದಿಲ್ಲ ಅಂತ ನೋಡಸ್ತ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಸ್ತಾರ, ನೋಡ್ತಿರ್ಬೋದು ನೀವು. ಅಣ್ಣ, ಎರಡಲ್ಲನ?
ಎರಡಲ್ಲ.
ಎರಡಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
45 ಅಂದಿ ನಾನು.
ಅಣ್ಣ, ಎರಡಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
1.5 ತಿಂಗಳಾಗೈತಿ.
1.5 ತಿಂಗಳಾಯ್ತಾ ನೋಡೋಸ್ರಿ. ಎರಡಲ್ಲಿ ಬಂದ್ 1.5 ತಿಂಗಳಾಯ್ತು ಅಂತಾರ. ಬಿಗ್ ಸೈಜ್ ಐತಿ ನೋಡೋಸ್ರಿ, ನೋಡ್ತಿರೋ ಮರಿ ಬಿಗ್ ಸೈಜ್ ಐತಿ. ಸ್ವಲ್ಪ ಅಂಡ ಕ್ರಾಸಿಂಗ್ ಐತಿ ನೋಡ್ತಿರ್ಬೋದು. ಗಡ್ಡೆಗೂ ಚಲೋ ಐತಿ ನೋಡೋಸ್ರಿ ಮರಿ. ಹೆಂಗ ಐತ್ರಿ ವ್ಯಾಪಾರ ಇದು?
45 ಅಂದಿ.
45,000 ನೋಡು ಸರ್, 45,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಆಟಕ್ಕೇನ?
ಆಟಕ್ಕೈತೆ.
ಆಟಕ್ಕೆ ಗ್ಯಾರಂಟಿ ಐತಿ, ಚೆಕಿಂಗ್ ಮಾಡಿ ತಗೊಂಡೋಗ್ಬೋದು ನೋಡೋ ಸರ್. ಆಟಕ್ಕೆ ಗ್ಯಾರಂಟಿ ಐತಿ ಅಂತ ನೋಡಿ, ಚೆಕಿಂಗ್ ಮಾಡಿ ತಗೊಂಡೋಗ್ಬೋದು ಅಂತಾರ. ಹೆಂಗ ಹೇಳ್ತೀರಿ ವ್ಯಾಪಾರ?
45 ಅಂದಿ.
45,000. ನಡತ್ತೇನೆ ವ್ಯಾಪಾರ?
ನಡ್ದೈತಿ.
ಎಷ್ಟದ ನಡದೆ?
38.
35 ಆದ್ರ ಕೇಳಾಕ್ತಾರ, ನಾವು 38 ಅಂದೀವಿ.
ಹೌದೇನ? ನೋಡೋ ಸರ್, 35,000 ತನ ವ್ಯಾಪಾರ ನಡೆದೆ ಅಂತ ನೋಡ್ರಿ. ಮರಿ ನೋಡ್ತಿರ್ಬೋದು. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು
ನಾವ್ ಅಂದಿರಿ ಈಗ ನೀವು.
ಅದ್ರ ಮೇಲೆ ಬಂದ್ರೆ ಕೊಡೋರು.
37 ಬಂದ್ರೆ ಕೊಡ್ತೀವಿ.
37,000. ನೋಡು ಸರ್, 37,000 ಆದ್ರೆ ಕೊಡ್ತಾರ ಅಂತ ನೋಡು ಸರ್. ಮರಿ ನೋಡ್ತಿರ್ಬೋದು. ಬಿಗ್ ಸೈಜ್ ಇದೆ ನೋಡಿ ಸರ್. ಹೈಟ್ ಲೆಂತ್ ಒಳ್ಳೆ ತೂಕ ಇರುವಂತ ಮರಿ ದೋಸ್ತ್ರ. ಅಣ್ಣ, ಯಾವ ಇದು?
ಇದ ಊರ್ದು.
ಇದ ಕೆರದು ಕೆರದು ಅಂತ ನೋಡಿದ್ರ ಹಂಗ ಯಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
76 76 48 95 70.
76 76 48 95 70 ನೋಡಿದ್ರ ಹಂಗ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋರು. ದೋಸ್ತರು ನೋಡ್ರಿ, ನೀವೇ ನೋಡತ್ತೀರಿ ದೋಸ್ತರ, ಈ ಮರಿ ದೋಸ್ತರ ನೋಡ್ತಿರ್ಬೋದು ನೀವು. ಬಿಗ್ ಸೈಜ್ ಐತಿ ನೋಡೋಸ್ತ್ರ ಇದು ಮರಿಕುರಿ. ಅಂದ್ರೆ ಈಗ ಆಲ್ಮೋಸ್ಟ್ ಎಂಡಿಗೆ ಇರ್ಬೋದು, ಹೌದಲ್ಲ? ಹಾಲಲ್ಲಿ ಎಂಡಿಗೆ ಐತಿ, ಹಾಲಲ್ಲಿ ಎಂಡಿಗೆ ಐತಿ ನೋಡ್ರಿ. ಇವ್ರ ಮಾಂತೇಶನ ಜಮ್ ಜಮ್ ನಿಮ್ದಲ್ಲ ಅವ್ರದೇ ನೋಡ್ರಿ ಇದು ಮರಿ. ಈಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡಾರ ನೋಡ್ರಿ ಇವ್ರ ತಮ್ಮರ. ಎಷ್ಟಿಗೆ ಐತೆ ತಮ್ಮ ಇದು?
35,000.
35,000 ನೋಡೋಸ್ರ. ಈ ಮರಿ 35,000ಕ್ಕೆ ವ್ಯಾಪಾರ ಆಗಿದೆ ನೋಡೋಸ್ದ. ಮಾಲಕ್ರ, ನೀ ಹೆಂಗೈತ್ರಿ? ಹೆಂಗೈತ್ರಿ ವ್ಯಾಪಾರ?
45.
45,000 ನೋಡು ಸರ್, 45,000 ವ್ಯಾಪಾರ ಹೇಳಿದ್ರಂತ. ಇವ್ರ ಹುಡುಗರು 35,000 ವ್ಯಾಪಾರ ಮಾಡಿ ತಗೊಂಡ್ರ ನೋಡ್ರಿ. ಕಣ್ಣದ ಮರಿ ಏನೇನ? ಕಣಗಿನ ಆಗಿದ್ದೇನೇನ? ಎಲ್ಲಿ ಹಾಕಿಲ್ಲ ನಾ, ಎಲ್ಲಿ ಹಾಕಿಲ್ಲ. ಸೈಜ್ ಐತಿ ಮರಿ ನೋಡೋ ಸರ್. ಎಲ್ಲಿ ಕಣಕ್ ಹಾಕಿದ್ದಿಲ್ಲ ಅಂತ ಮರಿ ಸೈಜ್ ಐತಿ. ಆದ್ರೆ ಆಟ ಗ್ಯಾರಂಟಿ ಐತೆನ ನೋಡೋ ಸರ್. ಆಟಕ್ಕೆ ಗ್ಯಾರಂಟಿ ಐತಂತ ಚೆಕಿಂಗ್ ಮಾಡಿ ತಗೊಂಡ್ರಿ ನೋಡೋ ಸರ್. ಚೆಕಿಂಗ್ ಮಾಡಿ ತಗೊಂಡ್ರ ನೋಡ್ರಿ ಹುಡ್ರು. ನಿಮ್ಮೂರ?
ದೇವಲಾಪುರನ.
ದೇವಲಾಪುರದಿಂದ ಬಂದಾರ ಅಂತ ನೋಡೋಸ್ರ. ನೋಡ್ತಿರೋದು ಬೆಳಗ್ಗೆ ಬಂದಿದ್ರು ಇವ್ರು, ಯಾವ ಮರಿ ಸಿಕ್ಕಿದ್ದಿಲ್ಲ. ಈ ಮರಿ ಇವ್ರ ಮನ್ಸಿ, ಈ ಮರಿ ಮನ್ಸಿ ಬಂತ ಇದನ್ನ ತಗೊಂಡ್ರಿ. ನೋಡ್ರಿ, ರೇಟ್ ಏನ್ ಅನಿಸ್ತೆ?
ರೇಟ್ ಚಲೋ ಅನ್ಸೈತಲ್ಲ.
ಚಲೋ ಅನ್ಸೈತಿ ರೇಟ್, ಪರವಾಗಿಲ್ಲ ನೋಡ ಸರ್. ರೇಟ್ ಚಲೋ ಅನ್ಸೈತಿ, ಪರವಾಗಿಲ್ಲ ಅಂತ ನೋಡ್ರಿ. ಆಟಕ್ಕಲ್ಲ ನಿಮ್ಗೆ ನೋಡ ಸರ್, ಅವ್ರಿಗೂ ಆಟಕ್ಕಂತ ನೋಡ ಸರ್. ಈಗ ವ್ಯಾಪಾರ ಮಾಡ್ಕೊಂಡ್ರ ನೋಡಿ ಜಸ್ಟ್ ಕೆರೂರು ಮಾರ್ಕೆಟ್ ಒಳಗೆ. ದೋಸ್ತರ ನೋಡ್ರಿ, ನೀವೇನ್ ನೋಡತ್ತೀರಿ ದೋಸ್ತರ, ಈ ಮರಿ ದೋಸ್ತರ 8 to 10 months ಇರೋ ಮರಿ ದೋಸ್ತರ. ಅಂದ್ರೆ ಮರಿಕುರಿ ನೋಡಿದ್ರೆ ಇದು ಮರಿಕುರಿಗೆ ಇನ್ನೂ 2 ತಿಂಗಳ, ಅಂದ್ರೆ ಅಲ್ಲಲ್ಲಿ ಇನ್ನೂ 2 ತಿಂಗಳ ಗ್ಯಾರಂಟಿ ನಾನೇ ಕೊಡ್ತಾ ಇದ್ದೀನಿ. ಇದು ಒಂದು ಕಣ ಆಗಿದೆ ನೋಡ ಸರ್, ಒಂದು ಕಣ ಆಗಿದೆ, ಆಟಕ್ಕೆ ಗ್ಯಾರಂಟಿ ಇದೆ. ಮರಿ ನೋಡ ಸರ್, ಚಿಕ್ಕ ಗಡ್ಡೆಗೆಲ್ಲ ಚಲೋ ಇದೆ ನೋಡ ಸರ್, ಹೈಟ್ಲ್ ಅಂತ ಚೆನ್ನಾಗಿದೆ. ಈ ಮರಿ ದೋಸ್ತರ ಶಿವಮೊಗ್ಗಕ್ಕೆ ಕಳ್ಸಾಕತ್ತೀನಿ ನೋಡ ಸರ್. ಶಿವಮೊಗ್ಗಕ್ಕೆ ಒಬ್ರು ಅಣ್ಣರಿಗೆ ಕಳ್ಸಾಕತ್ತೀನಿ. ಮರಿ ಚೆನ್ನಾಗಿತ್ತು, ಹಂಗಾಗಿ ಇವಾಗ ವ್ಯಾಪಾರ ಮಾಡಿ ಕಳ್ಸಾಕತ್ತೀನಿ ನೋಡ ಸರ್. ಮರಿ ನೋಡ ಸರ್, ಯಾವ ತರ ಐತಿ.